Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅಂದ್ಕೊಳ್ತೇನೆ ನೋಡಿರಿ. ನಾವು ಆರಾಮದೀವಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗು ಮೈಸೂರಲ್ಲಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊಂಟಿದ್ದು ನೋಡಿರಿ, ಅವತ್ತಿನ ವ್ಲಾಗ್ ಇದು. ನಾನು ಅದ್ರ ಹಿಂದಿನ ದಿವಸದ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ನೀವು ಹಿಂದಗಡೆ ವೀಡಿಯೋಸ್ ಎಲ್ಲ ಹೋಗಿ ಚೆಕ್ ಮಾಡ್ಬೋದು. ಇದು ಭಾನುವಾರ, ಶನಿವಾರದ ವ್ಲಾಗು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಸಂಡೇ ವ್ಲಾಗ್ ನೋಡಿರಿ. ಸಂಡೇ ಆಗಿರೋದ್ರಿಂದ ನಮ್ಮ ಫ್ರೆಂಡಿಗೂ ರಜೆ ಇತ್ತು. ಆಮೇಲೆ ಅವ್ರ ಹಸ್ಬೆಂಡ್ಗಿನ ರಜೆ ಇರಲಿಲ್ಲ, ಅವ್ರ ಅವತ್ತೊಂದು ದಿವಸ ರಜೆ ತೊಗೊಂಡಿದ್ರು. ಇವಾಗ ನಾವೆಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೊಂಟೀವಿ. ಆಷಾಢ ಮಾಸ ಆಗಿರೋದ್ರಿಂದ ಮಿಸ್ ಮಾಡಬಾರ್ದು, ಹೆಂಗೂ ಬಂದಿವಲ್ಲ ಅಂಥೇಳಿ ಇವಾಗ ಹೊಂಟೀವಿ ನೋಡಿರಿ. ಈ ಕಾರು ನಮ್ಮ ಫ್ರೆಂಡ್ ಅವ್ರ ಹಸ್ಬೆಂಡ್ ಅದಾರಲ್ಲ, ಅವ್ರ ಫ್ರೆಂಡ್ದು. ನಾವು ಅವತ್ತೊಂದು ದಿವಸ ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ಕಂತೇಳಿ ಇಸ್ಕೊಂಡಿದ್ದೀವಿ ಅದನ್ನು ಕಾರ. ಇವಾಗ ಎಲ್ಲರೂ ಕೂಡಿ ಹೊಂಟೇವಿ. ನಾವು ಮುಂಚೆ ಮೈಸೂರಾಗಿರುವಾಗ ಆಷಾಢ ಮಾಸ ಬಂದಾಗ ಅಲ್ಲಿ ಮೆಟ್ಲು ಅದಾವು, ಚಾಮುಂಡಿ ಬೆಟ್ಟಕ್ಕೆ ಹತ್ತೋ ಮೆಟ್ಲ. ಅವನ್ನ ಮೆಟ್ಲ ಹತ್ಕೊಂಡು ನಾವು ಪ್ರತಿ ವರ್ಷ ಹತ್ತುತ್ತಾ ಇದ್ವಿ. ಆದ್ರೆ ಹೋದ ವರ್ಷ ನನಗೆ ಆಷಾಢ ಮಾಸದಲ್ಲಿ ಮೈಸೂರಿಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕಾಗಿ ನಾವು ಹೋದ ವರ್ಷ ಚಾಮುಂಡಿ ಬೆಟ್ಟಕ್ಕೆ ಹೋಗಲೇ ಇಲ್ಲ. ಈ ಸರಿ ಹೆಂಗೂ ಆಷಾಢದಾಗ ಬಂದೇವಲ್ಲ, ಮಿಸ್ ಮಾಡೋದು ಬೇಡ ಅಂತೇಳಿ ಬೆಳಗ್ಗೆ ಎದ್ದ ತಕ್ಷಣ ಬೇಗನೆ ಎದ್ದಿದ್ದು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಾವು ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೊಂಟೇವಿ. ಏಳು ಗಂಟೆ ಆಗಿತ್ತು ನಾವು ಮನೆ ಬಿಟ್ಟಾಗ. ಬಂದೀವಿ. ಕಾರ್ ತೊಗೊಂಡು ನಾವೇನು ಅಂದ್ಕೊಂಡ್ವಿ, ಡೈರೆಕ್ಟ್ ಬೆಟ್ಟಕ್ಕೆ ಹೋಗ್ಬೋದು ಅಂತೇಳಿ ಅಂದ್ಕೊಂಡು ಬಂದೀವಿ. ಅಂದರೆ ಇವತ್ತು ಸಂಡೇ ಐತಲ್ಲ, ಬಿಡ್ತಾರೋ ಫ್ರೈಡೇಗೆ ಒಂದು ಸರಿ ಅಲ್ಲಿ ಬೆಟ್ಟದವರೆಗೂ ಬಿಡಂಗಿಲ್ಲ ಅಂತ ಅಂದ್ಕೊಂಡು ನಾವು ಕಾರ್ ತೊಗೊಂಡು ಬಂದ್ರೆ ಇಲ್ಲೇ ನೋಡ್ರಿ, ಅಲ್ಲಿ ನಮ್ಗೆ ಬೆಟ್ಟ ಹತ್ತಕ್ಕೂ ಬಿಡಲಿಲ್ಲ ಅವ್ರ. ಕೆಳಗಡೆನ ಒಂದು ಹೆಲಿಪ್ಯಾಡ್ ಅಂತ ಐತಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೂ ಮುಂಚೆ, ಅಲ್ಲೇನ ಎಲ್ಲರೂ ಗಾಡಿ ಹಚ್ಚಿ ಬಸ್ ಒಳಗೆ ಹೋಗ್ಬೇಕು ನೋಡ್ರಿ. ಮ್ಯಾಲೆ ಯಾರೂ ಗಾಡಿ ತೊಗೊಂಡು ಹೋಗೋ ಹಾಗಿರಲಿಲ್ಲ, ಒಂದು ಬೈಕನ್ನು ಬಿಡಾತಿರ್ಲಿಲ್ಲ ಅಲ್ಲಿ. ಇವೇನು ಬಸ್ ಅದಾವಲ್ಲ, K S R T C bus, ಇವ್ನ ಇವಕ್ಕನ ಹೋಗ್ಬೇಕಾಗಿತ್ತು ನಾವು. ನಾವು ಕಾರ ಕೆಳಗಡೆನ ನಿಲ್ಲಿಸಿ ಇವಾಗ ಬಸ್ಸಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೊಂಟೇವಿ. ನಾವು ಬೆಳಗ್ಗೆ ಬೇಗನೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದುಬಿಡೋಣ ಅಂಥೇಳಿ ನಾವು ಪ್ಲ್ಯಾನ್ ಇಟ್ಕೊಂಡು ಕಾರ್ ತೊಗೊಂಡು ಬಂದ್ರೆ ನಮಗಂತೂ ಮೇಲ್ಗಡೆ ಬಿಡಲಿಲ್ಲ. ಇವಾಗ ಇಲ್ಲೂ ಅಷ್ಟೇ ಬಸ್ಸನ್ನು ಭಾಳೊತ್ತಾಗಲಿಲ್ಲ, ಒಂದು ಐದೈದು ನಿಮಿಷಕ್ಕೂ ಒಂದೊಂದು ಬಸ್ ಬಿಡಾಕತ್ತಿದ್ರು, ಹತ್ತಿ ಬಂದೀವಿ. ಆದ್ರೆ ಒಳಗಡೆ ದರ್ಶನಕ್ಕನ ಭಾಳ ಅಂದ್ರೆ ಭಾಳ ಲೇಟ್ ಆತು ನೋಡ್ರಿ. ನಾವು ಎಂಟು ಇಪ್ಪತ್ತಾಗಿತ್ತು ಕ್ಯೂ ಒಳಗೆ ನಿಂತಾಗ. ಆದ್ರೆ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದು ಹನ್ನೊಂದು ಗಂಟೆ ಆಯಿತು. ಅಷ್ಟೊಂದು ರಶ್ ಇತ್ತು, ಕ್ಯೂ ಒಳಗೆ ನಿಂತು ನಿಂತು ಸಾಕಾಗ್ಬಿಡ್ತು. ಸಿಕ್ಕಾಪಟ್ಟೆ ರಶ್ ಇತ್ತು. ಫ್ರೈಡೇ ಇನ್ನೂ ಅದಕ್ಕಿಂತ ಜಾಸ್ತಿ ರಶ್ ಇರ್ತದಂತ. ಸಂಡೇ ಆದ್ರೂ ಇವತ್ತೂ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಆದರೂ ಎಷ್ಟೊತ್ತಾದರೂ ಪರವಾಗಿಲ್ಲ, ಇವತ್ತು ಇಡೀ ದಿವಸ ಆದ್ರೂ ಸರಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾವು ಮನೆಯಿಂದ ಬರುವಾಗ ಅಂದ್ಕೊಂಡು ಬಂದಿದ್ದೀವಿ. ಹಾಗಾಗಿ ಕ್ಯೂ ಒಳಗೆ ನಿಂತೀವಿ ಎಂಟು ಇಪ್ಪತ್ತರಿಂದ ಹನ್ನೊಂದು ಗಂಟೆವರೆಗೂ.
ಕ್ಯೂ ಒಳಗೆ ನಿಂತು ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಅಷ್ಟೊತ್ತೆಲ್ಲ ನಾವು ನಿಂತ್ಕೊಂಡು ಹೋಗಿರ್ತೀವಿ ಒಳಗೆ ದರ್ಶನ ಮಾಡ್ಬೇಕಂತೇಳಿ. ಆದ್ರೆ ಅಲ್ಲಿ ಹೋಗಿ ಒಂದು ಎರಡು ನಿಮಿಷನೂ ದೇವ್ರು ನೋಡಕ್ಕೆ ಬಿಡೋದಿಲ್ಲ ನೋಡ್ರಿ. ಹಂಗೆ ತಳ್ಳತ್ತಾ ಇರ್ತಾರೋ, ಇಲ್ಲೇ ನಿಂತು ಕೈ ಮುಕ್ಕೊಂತ ನಿಂತು ಬಿಡ್ತಾರೆ ಜನ ಅಂತೇಳಿ ನಡೀರ್ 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 ಅಂತೇಳಿ ಹೊರಗಡೆ ತಳ್ಳತ್ತಿರ್ತಾರೆ. ಇವಾಗ ಕ್ಯೂ ಒಳಗೆ ನಿಂತ್ಕೋಬೇಕಂತೇಳಿ ಹೊಂಟೇವು ನೋಡ್ರಿ ನಾವೀಗ. ಒಂದೊಂದು ಕಡೆ ಒಂದೊಂದು ಇರ್ತೈತಿ. ಅಂದ್ರೆ ಮುನ್ನೂರು ರೂಪಾಯಿ ಕೊಟ್ಟು ಒಂದು ಕಡೆ ಬಿಡತ್ತಿರ್ತಾರೆ, ಒಂದು ಕಡೆ ಐವತ್ತು ರೂಪಾಯಿ ಟಿಕೆಟ, ಒಂದು ಕಡೆ ಮೂವತ್ತು ರೂಪಾಯಿ, ಮತ್ತು ಇನ್ನೊಂದು ಫ್ರೀ ಇರ್ತೈತಿ. ಹೀಗೆಲ್ಲ ಒಂದಷ್ಟು ಗೇಟ್ಗಳು ಇರ್ತಾವೆ. ನಾವು ಫ್ರೀ ಇರೋಲ್ಲೇನ ಹೋದಿವಿ. ಯಾಕಂದ್ರೆ ನೂರು ರೂಪಾಯಿ ಕೊಟ್ಟು ಹೋದ್ರೂ ಲೇಟ್ ಮಾಡಿನ ಬಿಡ್ತಾರೆ, ಮೂವತ್ತು ಕೊಟ್ಟು ಹೋದ್ರೂ ಲೇಟ್ ಮಾಡಿನ ಬಿಡ್ತಾರೆ. ಯಾವುದೂ ಡೈರೆಕ್ಟಾಗಿ ಬೇಗ ಬಿಡೋದಿಲ್ಲ. ಅದಕ್ಕಾಗಿ ನಾವೇನ ಫ್ರೀ ಒಳಗನ ಹೋದೀವಿ. ನಾವು ನಿಂತು ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದೀವಿ. ಅಲ್ಲಿ ಒಳಗಡೆ ದೇವಸ್ಥಾನದೊಳಗೆ ವೀಡಿಯೋ ಮಾಡೋಕೆ ಅಲವ್ ಇರಲಿಲ್ಲ, ಹಾಗಾಗಿ ನಾನು ಯಾವುದೋ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಅಲ್ಲಿ ಹೊರಗಡೆ ದರ್ಶನ ಮುಗಿಸ್ಕೊಂಡು ಬಂದು ಸ್ವಲ್ಪ ಎಲ್ಲ ಫೋಟೋ ಎಲ್ಲ ತೆಕ್ಕೊಂಡಿವಿ. ತೆಕ್ಕೊಂಡ ಹಂಗೆ ನಾವು ಬೆಳಗ್ಗೆ ನಾಷ್ಟಾನ ಮಾಡಿರಲಿಲ್ಲಲ್ಲ ಇವತ್ತು, ಅದಕ್ಕೆ ಹೋಗಿ ಚುರ್ಮುರಿ, ಕಾರ್ನ್, ಬಜ್ಜಿ ಈ ಥರ ಎಲ್ಲ ಸ್ನ್ಯಾಕ್ಸ್ ತಿಂದು ಒಂದು ಸ್ವಲ್ಪ ಶಾಪಿಂಗನ್ನು ಮಾಡ್ಕೊಂಡು ಬಂದೀವಿ. ಜಾಸ್ತಿ ಶಾಪಿಂಗ್ ಎಲ್ಲ ಏನು ಮಾಡಲಿಲ್ಲ. ಮಕ್ಕಳಿಗೆ ಸ್ವಲ್ಪ ಅವ್ರು ಬಬಲ್ ತೊಗೊಂಡ್ರು, ನಮ್ಮ ಫ್ರೆಂಡ್ ಗಾಗಲ್ಸ್ ತೊಗೊಂಡ್ರು ಅಷ್ಟೇ, ನಾವೇನು ತೊಗೊಳ್ಳಿಲ್ಲ. ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಊಟಾರ ಮಾಡಿರಾತು ಕರೆಕ್ಟಾಗಿ ಅಂತೇಳಿ ಬೆಳಗ್ಗೆ ನಾಷ್ಟಾನೂ ಬರಬ್ಬರಾಗಿಲ್ಲ ಅಂತೇಳಿ ಇವಾಗ ನಾವು ಊಟಕ್ಕೆ ಹೊಂಟಿದ್ದೀವಿ. ಲಾಸ್ಟ್ ಟೈಮ್ ನಾವು ಹೋದಾಗನೂ ಇದೇ ಹೋಟೆಲ್ಗೆ ಊಟಕ್ಕೆ ಹೋಗಿದ್ದೀವಿ. ಇವಾಗ್ಲೂ ಅಲ್ಲೇ ಚಲೋ ಇರ್ತದೆ ಅಂತೇಳಿ ಬಂದೀವಿ. ಫಸ್ಟ್ ಹೊರಗಡೆ ಕುಂತೀವಿ ನಾವು ಊಟಕ್ಕೆ ಗಾಳಿಗೆ ಅಂಥೇಳಿ. ಅವ್ರು ಅಲ್ಲಿ ಸರ್ವಿಸ್ ಇಲ್ಲಿ ಇವತ್ತು ಒಳಗಡೆನ ಬರ್ರಿ ಅಂತೇಳಿರು. ನಾವು ಮತ್ತೆ ಹೋಗಿ ಒಳಗಡೆನ ಕುಂತೀವಿ. ಎಲ್ಲರೂ ಊಟ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ ಇದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಸಿಟಿಗೆ. ನಮ್ಮ ಮನೆಯವರು ಮತ್ತು ಅವ್ರ ಮನೆಯವರು ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಕ್ಕೇವಿ, ನೀವಿಬ್ಬರು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ರಿ ಅಂತ ಹೇಳಿದ್ರು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೋಬೇಕಿತ್ತಲ್ಲ, ಅದಕ್ಕಾಗಿ ಇನ್ನು ನಾವು ನಾಳೆನ ಹೊರಡೋರಿದ್ವಿ ಎದಕ್ಕೆ ಬೆಂಗಳೂರಿಗೆ. ಅದಕ್ಕಾಗಿ ಇವತ್ತನ ಮಧ್ಯಾಹ್ನದವರೆಗೂ ಹೆಂಗೋ ಚಾಮುಂಡಿ ಬೆಟ್ಟದ ಮುಗೀತು, ಇನ್ನು ಸಂಜೆವರೆಗೂ ಟೈಮ್ ಐತಿ, ಇನ್ನು ಹೋಗಿ ಬರೋಣ ಬರ್ರಿ ಅಂತ ಹೇಳಿದ್ನೆ ಅವ್ರಿಗೆ. ಯಾಕಂದ್ರೆ ಅವರು ನೆಕ್ಸ್ಟ್ ಮಾರನೇ ದಿವಸ ಮಂಡೇ ಎಲ್ಲ ಅವ್ರು ಸ್ಕೂಲಿಗೆ ಹೋಗಬೇಕಿತ್ತು, ರಜೆ ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ಹೋಗಿ ಊಟ ಮಾಡಿಕೊಂಡು ನಾವು ಶಾಪಿಂಗ್ ಹೋದ್ವಿ. ನಮ್ಮ ಮನೆಯವರು ಅವ್ರ ಮನೆಯವರು ಮತ್ತು ಮಕ್ಕಳನ್ನ ಕರ್ಕೊಂಡು ಅವರ ಮನೆಗೆ ಹೋದರು. ಅದಾಗಿ ನಾವು ನೆಕ್ಸ್ಟ್ ಬೆಂಗಳೂರಿಗೆ ಬಂದು ಒಂದೇ ದಿವಸ ನಾ ಚಲೋ ಇದ್ನಿ, ಆಮೇಲೆ ನನಗೆ ಹುಷಾರು ತಪ್ಪಿಡ್ತು. ಆ ವ್ಲಾಗ ಲಾಸ್ಟ್ ಆಗಿತ್ತು. ನೆಕ್ಸ್ಟ್ ನಮ್ಮ ಊರಿಗೆ ಹೋದ್ಮೇಲೆ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡೆ ನಾನು, ಅವನ್ನ ಆ್ಯಡ್ ಮಾಡತ್ತೇನೆ ನೋಡಿರಿ. ಯಾಕಂದ್ರೆ ಅದು ವ್ಲಾಗ ಭಾಳ ಕಡಿಮೆ ಆಯ್ತು, ಐದು ನಿಮಿಷದ್ದಾತು. ಅಷ್ಟನ್ನು ಹೆಂಗೆ ಶೇರ್ ಮಾಡ್ಕೊಳ್ಳೋದು ನಾ ಅಂಥೇಳಿ ಆ ವ್ಲಾಗ್ ಜೊತೆ ಈ ಊರಾಗಿನ ವ್ಲಾಗ್ನ ನಾನು ಆ್ಯಡ್ ಮಾಡಕತ್ತೀನಿ. ಊರಿಗೆ ಹೋಗಿ ಒಂದು ವಾರ ನಾನು ರೆಸ್ಟ್ ಮಾಡೀನಿ, ಹುಷಾರಿರಲಿಲ್ಲ. ಪ್ಲೇಟ್ಲೆಟ್ ಕೌಂಟು ಕಡಿಮೆ ಆಗಿತ್ತು ನನಗೆ, ಹಾಗಾಗಿ ಭಾಳ ಹುಷಾರಿಲ್ದಿರೋ ಕಾರಣ ನಾನು ಈ ಸರಿ ಊರಿಗೆ ಹೋದ್ನಿ. ಇಲ್ಲಾಂದ್ರೆ ಯಾವಾಗಲೂ ಎಷ್ಟು ಹುಷಾರು ತಪ್ಪಿರು ನಾನು ಒಂದು ಸರಿನೂ ಮದುವೆ ಆದಾಗಿಂದ ಆರಾಮಿಲ್ಲ ಅಂತೇಳಿ ತವ್ರ ಮನೆಗೆ ಹೋಗೇ ಇಲ್ಲ. ಹತ್ತು ವರ್ಷದೊಳಗೆ ಇದು ಫಸ್ಟ್ ನೋಡ್ರಿ ಊರಿಗೆ ಹೋಗಿದ್ದು. ಅಲ್ಲಿ ಇದೇನು ವ್ಲಾಗ್ ಥರ ಏನು ನಾನು ಏನು ಸ್ಟಾರ್ಟ್ ಮಾಡಿರಲಿಲ್ಲ. ನಮ್ಮ ತಮ್ಮ ಈಕಿನ ಆರಾಧ್ಯನ ಹೆದರ್ಸತ್ತಿದ್ದ, ಆಕಿ ಹೆಂಗೆ ಅಳ್ತಾಳೆ ನೋಡಂತೇಳಿ. ಆವಾಗ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ನಿ, ಅವನ್ನೆಲ್ಲ ಇವಾಗ ಆ್ಯಡ್ ಮಾಡಕತ್ತೀನಿ ನೋಡ್ರಿ. ನಮ್ಮ ತಮ್ಮ ಆಕಿಗೆ ಆರಾಧ್ಯಾಗ ಹೆದರ್ಸುವಾಗ ಆಕಿ ಎಷ್ಟು ಚಂದ ಅಳ್ತಾಳು, ನಾನು ಅದನ್ನು ವೀಡಿಯೋ ಮಾಡ್ಕೋಬೇಕು ಅಂಥೇಳಿ ನಾನು ಸ್ಟಾರ್ಟ್ ಮಾಡಿರೋ ಆಕಿ ಅಳಲೇ ಇಲ್ಲ, ನಗಾಕೆ ಚಾಲೂ ಮಾಡಿಳು.
ಯಾಕ?
ಕಲಿಮನ್.
ಬಾಜುಕ್ನೇ ಕೆಟ್ಟ ಬೆಳೆದ್ರು.
ಈ ವ್ಲಾಗು ಅದರ ಮಾರನೇ ದಿವಸ ನೋಡ್ರಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಇದೆ. ನಾವು ಇವತ್ತು ಮುರ್ಕಿ ಬಾವಿಗೆ ಹೊಂಟಿದ್ದೀವಿ. ಅಲ್ಲಿ ಏನಕ್ಕಪ್ಪ ಅಂತಂದ್ರೆ ಸಾನ್ವಿಗೆ ಬೆನ್ನಾಗ ಸುಳಿ ಇತ್ತು, ಅದಕ್ಕೆ ಹಂಚಿಬಟ್ಟು ಹಾಕಿಸ್ಬೇಕಂತೇಳಿ ಭಾಳ ದಿವಸದಿಂದ ನನಗೆ ಭಾಳ ಮಂದಿ ಹೇಳತ್ತಿದ್ರು. ಆದ್ರೆ ನಾನು ಅದನ್ನು ಯಾವುದೂ ನಂಬಿರಲಿಲ್ಲ, ಅದೆಲ್ಲ ಕರೆ ಆಗೋದಿಲ್ಲ, ಎಲ್ಲ ಸುಳ್ಳು ಅಂಥೇಳಿ ನಾನು ಹಂಚಿಬಟ್ಟೆಲ್ಲ ಹಾಕ್ಸಿರ್ಲಿಲ್ಲ ಆಕಿಗೆ. ಆದ್ರೆ ಇವಾಗ ಎಲ್ಲರೂ ಭಾಳ ಬೈಯಾಕತ್ರ ನನಗೆ, ಹಾಕಿಸು ಆಕಿಗೆ, ಇಲ್ಲಂದ್ರೆ ನೆಕ್ಸ್ಟ್ ಮಕ್ಕಳಾಗೋದಿಲ್ಲ ಎರಡನೇದು ಹಂಗಂತೇಳಿ ಹೇಳಕತ್ರು. ಮತ್ತು ಅದಾದಮೇಲೂ ನನಗೆ ಎರಡು ಸಾರಿ ಮಿಸ್ಕ್ಯಾರೇಜ್ ಆಯಿತು. ನನಗೂ ಅವಾಗ ಅನ್ಸಾಕತ್ತಿ ಇದೆಲ್ಲ ಕರೆ ಇರ್ಬೋದೇನೋ, ಇಲ್ಲಂದ್ರೆ ಸುಮ್ಮ ಸುಮ್ಮನೆ ಯಾಕೆ ಮಾಡ್ತಾರಂಥೇಳಿ ನಾನು ಈ ಸರಿ ಹೆಂಗೆ ಹೋಗಿದ್ನಲ್ಲ ಚುಂಚಿಸ್ಕೊಂಡು ಬಂದ್ರಾತಂಥೇಳಿ ನಮ್ಮ ಊರಾಗೆಲ್ಲ ವಿಚಾರಿಸಿದ್ದೀವಿ. ಅಲ್ಲಿ ಹಂಚಿ ಬಟ್ ಚುಂಚವ್ರು ಯಾರೂ ಇರಲಿಲ್ಲ. ಆದ್ರೆ ಇಲ್ಲಿ ಮುರ್ಕಿ ಬಾವ್ಯಾಗ ನಮ್ಮ ಅಂಟಿ ಒಬ್ರು ಅದಾರ, ಅವ್ರು ಇಲ್ಲಿ ವಿಚಾರಿಸಿರು, ಚುಂಚ್ತೇವಂತ ಹೇಳಿರು. ಅದಕ್ಕಾಗಿ ಇವಾಗ ನಾವು ಮುರ್ಕಿ ಬಾವಿಗೆ ಬಂದೇವಿ. ಅವ್ರು ನಮ್ಗೆ ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಎಲೆ ಅಡಿಕೆ, ಬ್ಲೌಸ್ ಪೀಸ ಮತ್ತು ಪೂಜೆ ಸಾಮಾನು ಏನೇನು ಐತಲ್ಲ ಅದನ್ನೆಲ್ಲ ತೊಗೊಂಡು ಬರಕ್ಕೆ ಹೇಳಿದರು. ಅದನ್ನೆಲ್ಲ ತೊಗೊಂಡು ಬಂದ ಇವಾಗ ನಾವು ಹಂಚಿ ಬಟ್ ಚುಚ್ಚಾಕ ಬಂದೇವಿ. ನನಗಂತೂ ಭಾಳ ಅಂದ್ರೆ ಭಾಳ ಅಂಜಿಕೆ ಬರತ್ತಿತ್ತು. ನಾನು ಸಣ್ಣಕ್ಕಿದ್ದಾಗನ ಹನಿ ಮೇಲೆ ಹಂಚಿ ಬಟ್ ಚುಂಚುವಾಗನ ಓಡೋಗ್ಬಿಟ್ಟಿದ್ನಿ. ನಮ್ಮವ್ವದು ನಾನು ಹಿಡ್ಕೊಂಡು ಬಂದು ಎಳ್ಕೊಂಡು ಬಂದು ಚುಂಚಿದ್ರು. ಆದ್ರೆ ಅದು ಏನು ಮೂಡಿರಲಿಲ್ಲ. ಆದ್ರೆ ಇವಾಗ ನಾನು ಹೆಂಗೂ ತಡ್ಕೊಬೋದು, ಆದ್ರೆ ಸಾನ್ವಿ ಪಾಪ ಹೆಂಗೆ ತಡ್ಕೋತಾಳೆ ಅಂತೇಳಿ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗಕತ್ತಿತ್ತು. ಲಾಸ್ಟ್ ಟೈಮ್ ಹೀಗಾಗಿ ನಾ ಆಕಿ ಅಳ್ತಾಳೆ ಅಂತೇಳಿ ನಾನು ಯಾವುದು ಹಂಚಿ ಬಟ್ಟು ಬೇಡ, ಯಾವುದು ಬೇಡ ಅಂಥೇಳಿ ಹೋಗಿದ್ನಿ. ಎಲ್ಲರನ್ನೂ ಬೈದ. ಆದ್ರೆ ಈ ಸರಿ ಎಲ್ಲರೂ ನನಗೆ ಬೈಯಾಕತ್ರು. ದೊಡ್ಡವ್ರು ಹೇಳಿದ ಮಾತು ಕೇಳಂಗಿಲ್ಲ ನೀನು, ಮಾಡಬೇಕು, ಅದೆಲ್ಲ ಕರೆ ಇರ್ತತಿ ಅಂತ ಹೇಳಕತ್ರು. ಸರಿ ಆಯ್ತು ಅಂಥೇಳಿ ನಾನು ಈ ಸರಿ ಚುಂಚಿಸ್ಕೊಂಡು ಬರೋಕೆ ಹೋಗಿದ್ದೇನೆ. ನಾವು ಇವಾಗೇನು ಬಟ್ಟೆ ಹಾಕ್ಕೊಂಡು ಹೋಗಿದ್ದೇವಲ್ಲ ಸಾನ್ವಿ ನಾನು ಅವನಿಬ್ಬರು ನಾವು ಹಂಚಿ ಬಟ್ಟೆ ಚುಂಚಿದಾದ್ಮೇಲೆ ಅಲ್ಲೇನ ಬಿಚ್ಚಿ ನಾವು ಬೇರೆ ಡ್ರೆಸ್ ಹಾಕ್ಕೊಂಡು ಬರೋದಿತ್ತು. ಹಾಗಾಗಿ ಸಾನ್ವಿಗೊಂದು ಅದಿತಿದ ಹಳೆ ಡ್ರೆಸ್ ಹಾಕ್ಕೊಂಡು ಹೋಗಿದ್ನಿ. ಆಮೇಲೆ ನಾನು ನಮ್ಮ ತಂಗಿದ ಹಳೆ ಡ್ರೆಸ್ ಹಾಕ್ಕೊಂಡು ಹೋಗಿದ್ನಿ, ಅಲ್ಲೇ ಬಿಟ್ಟು ಬಂದ್ರಾತಿವ್ನ ಅಂಥೇಳಿ. ಯಾಕಂದ್ರೆ ನಾನು ಭಾಳ ಬಟ್ಟೆನೂ ತೊಗೊಂಡು ಹೋಗಿರಲಿಲ್ಲ, ಇಲ್ಲಿಂದ ಹುಷಾರಿಲ್ಲ ಅಂಥೇಳಿ ಎರಡು ಜೋಡಿ ಬಟ್ಟೆ ತೊಗೊಂಡು ಹೋಗಿದ್ನಿ. ನಮ್ಮ ತಂಗಿಯು ಡ್ರೆಸ್ಸ ಹಾಕ್ಕೊಂಡು ಆಕಿ ಅದಿತಿ ಡ್ರೆಸ್ ಹಾಕ್ಕೊಂಡ್ಲು, ಅವನ್ನ ಬಿಚ್ಚಿ ಅಲ್ಲೇ ಇಟ್ಟು ಬರಬೇಕು. ನಾನು ಇವಾಗ ಏನು ಚುಂಚತ್ತಾರಲ್ಲ ಇವಾಗೆಲ್ಲ ನಾನು ಹಿಂಗೆ ವೀಡಿಯೋನ ಹಾಕ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಆದ್ರೆ ಸಾನ್ವಿ ಭಾಳ ಅಳಾಕತ್ತಿದ್ಲು. ನಾವು ಈ ರೀತಿ ಮಕ್ಳು ಅಳೋದು, ನಾವು ಅವ್ರನ್ನ ಫೋರ್ಸಾಗಿ ಹಿಡ್ಕೊಂಡು ನಾವೇನು ವೀಡಿಯೋಸ್ ಹಾಕ್ತೀವಲ್ಲ ಅದು ಯೂಟ್ಯೂಬಲ್ಲಿ ನಮ್ಗೆ ಕಮ್ಯುನಿಟಿ ಗೈಡ್ಲೈನ್ಸಿಂದ ಒಂದು ಸ್ಟ್ರೈಕ್ ಬರ್ತತಿ. ಮಕ್ಕಳಿಗೆ ಆ ರೀತಿ ನಾವು ಫೋರ್ಸಾಗಿ ಈ ಥರ ಮಾಡಬಾರ್ದು ಅಂತೇಳಿ ನಾನು ಲಾಸ್ಟ್ ಟೈಮ ಹಿಂಗೆ ಯಾವುದೋ ಒಂದು ವೀಡಿಯೋ ನೋಡಬೇಕಾದ್ರೆ ನೋಡಿದ್ನಿ. ಅವರು ಅವ್ರ ಮಗುಗೆ ತಲೆಗೆ ಫೋ ಹಿಂಗೆ ಗಟ್ಟಿಗೆ ಹಿಡಿದು ಮುಡಿ ಕೊಟ್ಟಿದ್ರಂತ. ಅದಕ್ಕಾಗಿ ಅವರ ಚಾನಲಲ್ಲಿ ವೈಲೆನ್ಸ್ ಬಂದಿತ್ತದ. ಅದಕ್ಕಾಗಿ ನಾನು ಸುಮ್ಮ ಯಾಕೆ ಅಪ್ಲೋಡ್ ಮಾಡಿ ಆಮೇಲೆ ಅದೆಲ್ಲ ಯಾಕೆ ಬರೋದು, ಕಮ್ಯುನಿಟಿ ಗೈಡ್ಲೈನ್ಸಿಂದ ಸ್ಟ್ರೈಕ್ ಎಲ್ಲ ಬರ್ತತಿ, ಅದಕ್ಕಾಗಿ ಬ್ಯಾಡ ಅದು ಯಾವುದು ಅಂಥೇಳಿ ನಾನಿವಾಗ ಮ್ಯೂಟ್ ಮಾಡಿ ಹಾಕಾಕತ್ತೀನಿ ನೋಡಿರಿ. ಇಷ್ಟ ಎರಡು ನಿಮಿಷ ಚುಚ್ಚಿರು. ಸಾನ್ವಿ ಸ್ವಲ್ಪನ ಅಳಕತ್ತಿದ್ಲು, ಆದ್ರೆ ನಾನು ಭಾಳ ಅಳಕತ್ತಿದ್ನಿ.
ಸಾನ್ವಿಗೆ ಚುಂಚೆ ಆದಮೇಲೆ ನನಗೆ ಸೊಂಟಕ್ಕೆ ಚುಂಚಿರವ್ರೆ, ನಾವು ಚುಚ್ಚಿಸ್ಕೋಬೇಕಂತ. ನಾನು ಮುಂಚೆ ಅಂದ್ಕೊಂಡಿದ್ನಿ ಆಕೆಗೆ ಒಬ್ಬಾಕಿಗೆ ಚುಂಚ್ತಾರೇನೋ ಅಂತೇಳಿ. ಆದ್ರೆ ಅವ್ರು ಆಮೇಲೆ ಹಿಂದಿನ ದಿವಸ ನಾವು ವಿಚಾರ್ಸಕ್ಕೆ ಹೇಳಿದ್ದೀವಲ್ಲ, ಅವ್ರು ಅವಾಗ ಹೇಳಿದರು ನಿಮಗೂ ಚುಚ್ತಾರ ಸೊಂಟಕ್ಕೆ ಅಂತೇಳಿ. ಸಾನ್ವಿ ಚುಂಚಿದಾದ್ಮೇಲೆ ಇವಾಗ ನಾನು ಚುಚ್ಚಿಸ್ಕೊಳತ್ತೇನೆ. ನಾನಂತೂ ಸಿಕ್ಕಾಪಟ್ಟೆ ಕೂಗ್ಯಾಡಿ ಅತ್ತ ಬಿಟ್ಟೇನಿ ನೋಡ್ರಿ. ಎಲ್ಲ ಚುಂಚಿಸ್ಕೊಂಡಾದ್ಮೇಲೆ ಇವಾಗ ನಾವು ವಾಪಸ್ಸ ನಮ್ಮೂರಿಗೆ ಹೊಂಟೇವು ನೋಡ್ರಿ. ನಾವು ಬೆಳಿಗ್ಗೆ ಒಂದು ಎಂಟು ಗಂಟೆ ಎಂಟೂವರೆ ಹಂಗೆ ಬಂದಿದ್ದೀವಿ. ಹತ್ತು ಗಂಟೆಗೆಲ್ಲ ಮುಗೀತು, ಬೇಗನೆ ಮುಗೀತು. ಇವಾಗ ವಾಪಸ್ಸ ಮನೆಗೆ ಹೊಂಟೀವಿ. ನಾವು ನಾಷ್ಟಾನೂ ಮಾಡಿರಲಿಲ್ಲಲ್ಲ, ಹಾಗಾಗಿ ಇಲ್ಲೇ ಹೋಟೆಲಲ್ಲಿ ನಾಷ್ಟ ಮಾಡಿ ಹೋದ್ರಾತಂತೇಳಿ ಇವಾಗ ನಾಷ್ಟಾಕ್ಕೆ ಬಂದೀವಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.